Praise Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಎರಡು ಥೆಸಲೋನಿಕ ಮೂರನೇ ಅಧ್ಯಾಯ ಮೂರನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಕರ್ತನು ನಂಬಿಗಸ್ತನು, ಆತನು ನಿಮ್ಮನ್ನು ದೃಢಪಡಿಸಿ ನೀವು ಕೆಡುಕನ ಕೈಗೆ ಸಿಕ್ಕದಂತೆ ಕಾಪಾಡುವನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಏನಾಗಿದ್ದಾನೆ? ನಂಬಿಗಸ್ತನಾಗಿದ್ದಾನೆ. ಆತನು ನಮ್ಮನ್ನು ದೃಢಪಡಿಸಿ ಕೆಡುಕನ ಕೈಗೆ ಸಿಕ್ಕಿಕೊಳ್ಳದಂತೆ ನಮ್ಮನ್ನ ಏನ್ ಮಾಡುವವರಾಗಿದ್ದಾರೆ? ಸಂರಕ್ಷಿಸುವವರಾಗಿದ್ದಾರೆ. ಅನೇಕ ವಿಚಾರದಲ್ಲಿ ಕೆಡುಕನು ನಮ್ಮ ಮೇಲೆ ಏನ್ ಮಾಡ್ತಾ ಇರ್ತಾನೆ? ದಾಳಿಯನ್ನ ಮಾಡ್ತಾ ಇರ್ತಾನೆ, ಕ್ರಿಯೆಯನ್ನ ಮಾಡ್ತಾ ಇರ್ತಾನೆ. ಹೇಗಾದ್ರೂ ಇವ್ರನ್ನ ಬೀಳಿಸ್ಬೇಕು, ಹೇಗಾದ್ರೂ ಇವ್ರನ್ನ ಹಾಳು ಮಾಡ್ಬೇಕು ಎಂದು ಕೆಡುಕನಾದ ಸೈತಾನನು ನಮ್ಮ ವಿರೋಧವಾಗಿ ಬರ್ತಾ ಇರ್ತಾನೆ. ಆದರೆ ದೇವರು ಇಲ್ಲಿ ನಮ್ಮನ್ನು ನೋಡಿ ಹೇಳುವವರಾಗಿದ್ದಾರೆ, ಪ್ರೀತಿಯುಳ್ಳ ಮಗನೇ, ನಾನು ನಿನ್ನನ್ನು ಏನ್ ಮಾಡ್ತೇನೆ? ಕೆಡುಕನ ಎಲ್ಲಾ ಕಾರ್ಯಗಳಿಂದ ನಾನು ನಿನ್ನ ಬಿಡುಗಡೆ ಮಾಡ್ತೇನೆ. ಪ್ರೀತಿಯ ಮಗಳೇ, ನಾನು ಏನ್ ಏನ್ ಮಾಡ್ತೇನೆ? ಎಲ್ಲಾ ಕೆಡುಕನ ಬಾಣಗಳಿಂದ ನಾನು ನಿನ್ನನ್ನು ಬಿಡುಗಡೆ ಮಾಡಿ ನಾನು ನಿನಗೆ ಒಂದು ರಕ್ಷಣೆಯನ್ನು ಕೊಡ್ತೇನೆ ಎಂದು ದೇವರು ಇಲ್ಲಿ ನಮ್ಮನ್ನು ನೋಡಿ ಹೇಳುವವರಾಗಿದ್ದಾರೆ. ಸೈತಾನನು ಅನೇಕ ವಿಧವಾಗಿ ನಮ್ಮ ಮೇಲೆ ದಾಳಿಯನ್ನು ಮಾಡುವುದಕ್ಕೆ ಒಂದು ಪ್ರಯತ್ನ ಮಾಡಬಹುದು, ಆದರೆ ದಾಳಿಯನ್ನು ಮಾಡ್ಲಿಕ್ಕೆ ಆಗುವುದಿಲ್ಲ. ಯಾಕೆಂದ್ರೆ ಕರ್ತನು ನಮ್ಮನ್ನ ಆ ಎಲ್ಲಾ ವಿಧವಾದ ಕೆಡುಕನ ಕಾರ್ಯಗಳಿಂದ ನಮ್ಮನ್ನು ಬಿಡುಗಡೆ ಮಾಡಿ, ಕೆಡುಕನಿಂದ ಬಿಡುಗಡೆ ಮಾಡಿ, ಕೆಡುಕನ ಕೈಯಿಂದ ಬಿಡುಗಡೆ ಮಾಡಿ ನಮ್ಮನ್ನು ನಡೆಸುವವರಾಗಿದ್ದಾರೆ. ಯಾಕೆಂದ್ರೆ ದೇವರು ನಮಗೆ ಬಲವಾದ ಕೋಟೆಯಾಗಿದ್ದಾರೆ, ಬಲವಾದ ಗುರಾಣಿಯಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ದೇವರು ನಮ್ಮ ಪಕ್ಕದಲ್ಲಿರುವಾಗ ಯಾವ ಕೆಡುಕನು ಏನ್ ಮಾಡುವುದಕ್ಕಾಗುವುದಿಲ್ಲ, ದಾಳಿಯನ್ನು ಮಾಡುವುದಕ್ಕಾಗುವುದಿಲ್ಲ, ಹಾಳು ಮಾಡುವುದಕ್ಕಾಗುವುದಿಲ್ಲ. ಯಾಕಂದ್ರೆ ದೇವರು ನಮ್ಮನ್ನು ಬಲಪಡಿಸಿ ನಡೆಸುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ನೀನು ಮುಟ್ಟು ಕರ್ತನೆ, ನೀನು ಅವರ ಜೀವಿತಗಳಲ್ಲಿ ಕ್ರಿಯೆ ಮಾಡಿ ಎಲ್ಲ ಕೆಡುಕನಿಂದ ಬಿಡುಗಡೆ ಮಾಡಿ ನಡೆಸು ರಾಜ. ನಿಮ್ಮ ನಾಮಕ್ಕೆ ಸ್ತೋತ್ರ ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.